ನನಗೆ ಬಹಳ ಖುಷಿ ಇದೆ. ಅಂದರೆ ಕನ್ನಡ ಸಿನಿಮಾ ಈಗ ತುಂಬ ಚೆನ್ನಾಗಿ ಬರ್ತಾ ಇದೆ. This is the season for Kannada cinema ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. abbabba ನಿಮ್ಗಾಗಲೇ ರಿವ್ಯೂಸ್ ಬಂದಿರುತ್ತೆ ಸೆಲೆಬ್ರಿಟೀಸಿಂದ ಮತ್ತು ಇವಾಗ ನೋಡ್ತಿರೋ ಕಾಮನ್ ಆಡಿಯನ್ಸಿಂದ. And audience are very very happy. ಒಂದು ಲೈಟ್ ಹಾರ್ಟೆಡ್ ಎಂಟರ್ಟೈನ್ಮೆಂಟ್ ಇದೆ. ಕೊನೇಲಿ ಒಂದು ಸಣ್ಣ ಒಂದು ಟ್ವಿಸ್ಟ್ ಕೂಡ ಇದೆ. ಸೊ ಅದಕ್ಕೆ abbabba 2 ಬರ್ತಾ ಇದೆಯಾ ಅಂತೆಲ್ಲ ಕೇಳ್ತಿದ್ದಾರೆ. <laughs> I don't know, fingers crossed. So ನನಗೆ ಖುಷಿ ಇದೆ ಪರ್ಸ್ನಲಿ. ಚೈತನ್ಯ ಅವರು, ನಾನು ಚೆನ್ನೈಲಿದ್ದಾಗ, I usually ನಾನು ಚೆನ್ನೈಲಿರ್ತೀನಿ. ಸೊ ಅವ್ರು ಫೋನ್ ಮಾಡಿ ಇದೊಂದು ಸಿನಿಮಾ ಇದೆ, ಈ ಥರದ್ದೊಂದು ಮಾಡಿ ಅಂತ ಹೇಳಿದ್ರು. ಸುಮಾರು ವರ್ಷಗಳ ನಂತರ ನಾನು ಕನ್ನಡಕ್ಕೆ ಮತ್ತೆ ಬಂದಿದ್ದೀನಿ. ನನಗೆ ಖುಷಿ ಇದೆ, ಕನ್ನಡಿಗನಾಗಿ ನನಗೆ ಬಹಳ ಖುಷಿ ಇದೆ. ಸಿನಿಮಾ ಇನ್ನಷ್ಟು ಜನಕ್ಕೆ ರೀಚ್ ಆಗಲಿ, ಜನ ಖುಷಿ ಖುಷಿಯಿಂದ ಸಿನಿಮಾ ನೋಡಿ ಎಲ್ಲರಿಗೂ ಅವ್ರ ಬಳಗಕ್ಕೆಲ್ಲ ಹೇಳಿ ಅನ್ನೋದು ನನ್ನ ಆಸೆ.
ನಿಮಗೆ ಯಾವುದು ಬೆಸ್ಟ್ ರಿವ್ಯೂ ಅಂತ ಬಂದಿದ್ದು, ಯಾರ ಕಡೆಯಿಂದ?
ಬೆಸ್ಟ್ ರಿವ್ಯೂ ಬಂದಿದ್ದು ನನಗೆ ಇಲ್ಲ, ಸಾಕಷ್ಟು ಜನ ಸೆಲೆಬ್ರಿಟೀಸು ಹೇಳಿದ್ದಾರೆ, ಆಡಿಯನ್ಸು ಹೇಳಿದ್ದಾರೆ.
ಅದರಲ್ಲಿ ಯಾವ್ದು ಬೆಸ್ಟ್?
ಈ ಒಂದು ಅಂತ ಹೇಳೋಕ್ಕಾಗಲ್ಲ. ಒಬ್ಬರಿಗೆ ಟ್ವಿಸ್ಟ್ ಇಷ್ಟ ಆಯಿತು, ಒಬ್ಬರಿಗೆ ಸೆಕೆಂಡ್ ಹಾಫ್ ಇಷ್ಟ ಆಯಿತು, ಒಬ್ಬರಿಗೆ ಫಸ್ಟ್ ಇಷ್ಟ ಆಯಿತು. ಸೊ ಆಲ್ ಇನ್ ಆಲ್ ಇಡೀ ಸಿನಿಮಾ ಚೆನ್ನಾಗಿದೆ ಅಂತ ಹೇಳೋದು ನನಗೆ <laughs> ಅದನ್ನು ಜನ ಹೇಳಬೇಕು.
ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ?
ಜನ ಹೇಳಿದ್ದಾರೆ ಕೂಡ, ತುಂಬ ಚೆನ್ನಾಗಿ ಬಂದಿದೆ ನನ್ನ ಪಾತ್ರ, ನನಗೆ ಖುಷಿ ಇದೆ. And yeah, this was a very different take. ಅಂದರೆ ನನ್ನ ರಿಯಲ್ ಲೈಫ್ಗೂ ಅದು ಅಜಗಜಾಂತರ. ಸೊ ನಾನು ಈ ಥರದ್ದೊಂದು ಪಾತ್ರ ಮಾಡಿ ಅನ್ನೋದು ನನಗೆ ಹೆಮ್ಮೆ ಇದೆ. ಈ ಥರದ್ದೇ I want to explore myself as an actor. ಈ ಥರ ಕಾಮಿಡಿ ಅಲ್ದಿರ ಸೀರಿಯಸ್ ಆಗಿರ್ಬೋದು, ಥ್ರಿಲ್ಲರ್ ಆಗಿರ್ಬೋದು, ಕ್ರೈಮ್ ಜಾನರ್ ಆಗಿರ್ಬೋದು, ಸೊ ಎಲ್ಲದರಲ್ಲೂ ಮಾಡಬೇಕು ಅನ್ನೋದು ನನ್ನ ಆಸೆ. ಯಾ,
ಒಂದು 100% ಎಂಟರ್ಟೈನ್ಮೆಂಟ್ ಸಿನಿಮಾ ಬಂದಿದೆ ಸರ್ ಇದು. ಜನಗಳು OTT ಕಾಯಕ್ಕಿಂತ ಮುಂಚೆ ಥಿಯೇಟ್ರಿಗೆ ಬಂದು.
ಡೆಫಿನೆಟ್ಲಿ ಈ ಥರದ ಚಿತ್ರಗಳನ್ನ ನೀವು ಥಿಯೇಟ್ರಲ್ಲೇ ಎಂಜಾಯ್ ಮಾಡಬೇಕು. ಅದರ ಎಕ್ಸ್ಪೀರಿಯನ್ಸ್ನ ನೀವು ಥಿಯೇಟ್ರಿಗೆ ಬಂದು ಎಂಜಾಯ್ ಮಾಡಬೇಕು. ಅಷ್ಟು ನಗ್ತೀರಾ, ಹೊಟ್ಟೆ ಹುಣ್ಣಾಗುವಷ್ಟು ನಗ್ತೀರಾ. And also yeah, light hearted, very light hearted. Hostel ಜೀವನ ಹೇಗಿರುತ್ತೆ, ನಾನಂತೂ ಪರ್ಸನಲ್ ಆಗಿ ನೋಡಿದ್ದಿಲ್ಲ ಹಾಸ್ಟೆಲ್ ಜೀವನ. ಆದರೆ ಈ ಸಿನಿಮಾದಲ್ಲಿ ಇದ್ದುಕೊಂಡು, ಈ ಸಿನಿಮಾದಲ್ಲಿ ಪಾತ್ರ ಮಾಡಿಕೊಂಡು ಹಾಸ್ಟೆಲ್ ಜೀವನ ಹೇಗಿರ್ಬೋದು ಅಂತ ಒಂದು ಇಮ್ಯಾಜಿನೇಷನ್ ನಾನು ಇದು ಮಾಡಿದ್ದು. So you'll definitely love the film. Please do come to theatres and watch Abbabba. Thank you.
Thank you sir.